ಹೆಲೋ ವೀಕ್ಷಕರೇ, jawari vidyana YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕನ್ನಡ ತರ್ಲೆ ಪ್ರಶ್ನೆಗಳು. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ನೋಡುವ ವೀಕ್ಷಕರು ನಮ್ಮ ಚಾನಲ್ಗೆ ಈಗಲೇ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಪ್ರಶ್ನೆ ಸಂಖ್ಯೆ 1, ಯಾವ ಬಟರ್ ಯಾವಾಗಲೂ ಹಾರುತ್ತಾ ಇರುತ್ತದೆ? ನೋಡೋಣ ಉತ್ತರ ಹೇಳಿ. ಉತ್ತರ ಬಟರ್ಫ್ಲೈ. ಇದು ಯಾವಾಗಲೂ ಹಾರುತ್ತಾ ಇರುತ್ತದೆ. ಪ್ರಶ್ನೆ ಸಂಖ್ಯೆ 2, ಹರಿಯಲಾಗದೇ ಇರುವ ಬುಕ್ ಯಾವುದು? ನೋಡೋಣ ಉತ್ತರ ಹೇಳಿ. ಉತ್ತರ ಫೇಸ್ಬುಕ್. ಫೇಸ್ಬುಕ್ ಇದು ಹರಿಯಲಾಗದೇ ಇರುವ ಬುಕ್ ಆಗಿದೆ. ಪ್ರಶ್ನೆ ಸಂಖ್ಯೆ 3, ತೂಕ ಮಾಡಲಾಗದೇ ಇರೋ ಗ್ರಾಮ್ ಯಾವುದು? ನೋಡೋಣ ಉತ್ತರ ಗೊತ್ತಾಯ್ತಾ? ನೋಡೋಣ ಉತ್ತರ ಕಮೆಂಟ್ ಮಾಡಿ. ಉತ್ತರ ಇನ್ಸ್ಟಾಗ್ರಾಮ್. ಇದು ತೂಕ ಮಾಡೋಕೆ ಆಗಲ್ಲ. ಪ್ರಶ್ನೆ ಸಂಖ್ಯೆ 4, ಕುಡಿಯಲಾಗದೇ ಇರುವ ಟೀ ಯಾವುದು? ನೋಡೋಣ ಉತ್ತರ ಹೇಳಿ. ಉತ್ತರ ಆಂಟಿ. ಇದು ಕುಡಿಯಲಾಗದೇ ಇರುವ ಟೀ ಆಗಿದೆ. ಪ್ರಶ್ನೆ ಸಂಖ್ಯೆ 5, ವಿಶ್ವದ ಅತಿ ದೊಡ್ಡ ಗೇಟ್ ಯಾವುದು? ನೋಡೋಣ ಉತ್ತರ ಹೇಳಿ. ಉತ್ತರ ಕೋಲ್ಗೇಟ್. ಇದು ವಿಶ್ವದ ಅತಿ ದೊಡ್ಡ ಗೇಟ್ ಆಗಿದೆ. ಪ್ರಶ್ನೆ ಸಂಖ್ಯೆ 6, ಕುಡಿಯಲಾಗದೇ ಇರುವ ನೀರು ಯಾವುದು? ನೋಡೋಣ ಉತ್ತರ ಕಮೆಂಟ್ ಮಾಡಿ. ಉತ್ತರ ಸಮುದ್ರದ ನೀರು. ಅದು ಉಪ್ಪಾಗಿರುತ್ತದೆ, ಆದ್ದರಿಂದ ಅದನ್ನು ಕುಡಿಯಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ 7, ಯಾವ ಕೋಳಿ ಮೊಟ್ಟೆ ಇಡುವುದಿಲ್ಲ? ನೋಡೋಣ ಉತ್ತರ ಹೇಳಿ.
ಉತ್ತರ ಕಾರ್ಟೂನ್ ಕೋಳಿ, ಏಕೆಂದರೆ ಅದು ಕಾರ್ಟೂನ್ನಲ್ಲಿ ಇರುವುದರಿಂದ ಮೊಟ್ಟೆ ಇಡಲು ಸಾಧ್ಯವಿಲ್ಲ. ಪ್ರಶ್ನೆ ಸಂಖ್ಯೆ 8, ವಿಶ್ವದಲ್ಲಿ ಅತಿ ದೊಡ್ಡ ಪಟ್ಟಣ ಯಾವುದು? ನೋಡೋಣ, ಉತ್ತರ ಕಮೆಂಟ್ ಮಾಡಿ. ಉತ್ತರ ಬೆಂಕಿ ಪಟ್ಟಣ. ಇದು ವಿಶ್ವದಲ್ಲಿ ಅತಿ ದೊಡ್ಡ ಪಟ್ಟಣವಾಗಿದೆ. ಪ್ರಶ್ನೆ ಸಂಖ್ಯೆ 9, ಯಾವ ಹಣ್ಣನ್ನು ಸುಲಿದು ತಿನ್ನುತ್ತಾರೆ? ನೋಡೋಣ, ಉತ್ತರ ಹೇಳಿ. ಉತ್ತರ ಬಾಳೆಹಣ್ಣು. ಇದನ್ನು ಸುಲಿದು ತಿನ್ನುತ್ತಾರೆ. ಪ್ರಶ್ನೆ ಸಂಖ್ಯೆ 10, ತಿನ್ನಲಾಗದೇ ಇರುವ ಜಾಮ್ ಯಾವುದು? ನೋಡೋಣ, ಉತ್ತರ ಹೇಳಿ. ಉತ್ತರ ಟ್ರಾಫಿಕ್ ಜಾಮ್. ಇದು ತಿನ್ನೋಕೆ ಆಗಲ್ಲ. ಈ ರೀತಿಯ ತರಲೆ ಪ್ರಶ್ನೆಗಳು ನಿಮಗೆ ಗೊತ್ತಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಂದು ಹೇಳುತ್ತಾ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋನಲ್ಲಿ ಸಿಗೋಣ. Bye bye friends.